ಅಸೋಸಿಯೇಷನ್ ಅಲ್ಲಿರೋ ಸಿಟಿಸನ್ಸ್ ಬಂದಿದ್ದಾರೋ ಈ ಖಾತೆ ತರ್ಟೀನ್ ಒನ್ನಲ್ಲಿ ಕೊಟ್ಟಿದ್ದಾರೆ, ತರ್ಟೀನ್ ಟೂ ಏನೋ ಹೇಳ್ತಾರೆ.
ಹಾ ಹಾ
One nought three bar one.
One nought three bar one ಒಂದು
ಹಾ
ಅದರಲ್ಲಿ ಇಲ್ಲ sir, one nought three bar ಟೂನಲ್ಲಿ ಇದೆ ಇದು.
Three two.
ಹಾ
ಇವರು ಒನ್ not zero three ಒನ್ನಲ್ಲಿ ಟ್ರಾನ್ಸ್ಫರ್ ತೆಗೆದು ಇದು ಫೌಂಡೇಶನ್ ಹಾಕ್ತಾ ಇದ್ದಾರೋ, ಕಾಂಪೌಂಡ್ ಹಾಕ್ತಾ ಇದ್ದಾರೋ.
ಹಾ
ಅದನ್ನ ತಾವೇನಾದ್ರು ಪರ್ಮಿಷನ್ ಕೊಟ್ಟಿದ್ದೀರಾ ಸರ್ ಅದಕ್ಕೂ?
ನಾನು ಒಂದು ಸ್ವಲ್ಪ ವಾಟ್ಸಪ್ ಮಾಡ್ತೀನಿ ಸರ್, ಅದೇನಂತ ನೋಡ್ತೀನಿ.
ರಸ್ತೆ ರಸ್ತೆನೇ ಸೈಟ್.
ಇಲ್ಲ, ರಸ್ತೆನಲ್ಲಿ ಸರ್, ಅಲ್ಲಿ ಸ್ವರ್ಣನಗರ್ ತರ್ ತರ್ಟೀನ್ತ್ ಕ್ರಾಸ್ನಲ್ಲಿ.
Eleventh eleventh cross.
Eleventh cross.
Eleventh cross.
ಇವ್ರದ್ದು ಅದು ಮುರಳಿ.
ಹಾಂ, yes yes you are right.
ಹಾ, ಅದು ಇದೆ ಸರ್. ಅದು ಏನಾಗಿದೆ ಅಂದ್ರೆ ಅದು ಪ್ಲಾನಿಂಗ್ ಅಥಾರಿಟಿಲಿ ಮಾಡಿದ್ದಾರೆ ಲೇಔಟ್.
ರೋಡೇ.
ಹಾಂ.
ಪ್ಲಾನಿಂಗ್ ಅಥಾರಿಟಿ ಮಾಡಿದಾಗ ಅದು ರಸ್ತೆ ಅಂತ ಇದೆ. ಬ- ಆಮೇಲೆ ನಂತರ ಅವರು ಮುರಳಿ ಸರ್ ಅವರು ಜಾಗನ ಇದ್ ಮಾಡ್ಕೊಂಡ್ಬಿಟ್ಟಿದ್ದಾರೆ,
ಆಕ್ಯುಪೈ ಮಾಡ್ಕೊಂಡಿದ್ದಾರೆ.
ಆಕ್ಯುಪೈ ಮಾಡ್ಕೊಂಡಿದ್ದಾರೆ.
ಹಾಂ,
ಬಟ್ ನಮ್ಮಲ್ಲಿ ಬೋಗಸ್ ದಾಖಲೆಗಳು ಕೊಟ್ಬಿಟ್ಟು ಅವ್ರು ಮಾಡ್ಕೊಂಡಿದ್ದಾರೆ.
ವೆರಿ ಗುಡ್, ವೆರಿ ಗುಡ್.
ನಾನು ಹೋಗಿದ್ದೆ, ಚೆಕ್ ಮಾಡಿದೆ. ಅದು ಅದು twenty five meter twenty five feet road ಅದು ಆಕ್ಚುಲಿ.
ಹಾಂ, ಹೌದು ಹೌದು ಸರ್.
ಬಟ್ ಡೆಡ್ ಎಂಡ್ ಇದೆ, ಡೆಡ್ ಎಂಡ್ ಇದೆ, ಮುಂದೆ ಡೆಡ್ ಎಂಡ್ ಇದೆ ಅದು.
Matter is over. ತಾವು ಹೇಳಿದ ಮೇಲೆ, ಬೋಗಸ್ ಡಾಕ್ಯುಮೆಂಟ್ ಏನೋ ಕೊಟ್ಟು ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ ಮೇಲೆ ಮ್ಯಾಟರ್ is end.
ಹಾ, ಎಸ್ ಸರ್, ಅಷ್ಟೇ.
ತಾವು ತಾವು ಹೌದು, ಕಮಿಷನರ್ಗೆ ಒಂದು ಲೆಟರ್ ಕಳಿಸ್ಬಿಡಿ.
ನಾನು ನೋಡಿದ್ದೆ, ಹೇಳಿದ್ದೆ ಅದು.
ಮುನ್ಸಿಪಲ್
ಹಾ, ನೋಡಿ ಸರ್.
ಮುನ್ಸಿಪಲ್ ಕಮಿಷನರ್ಗೆ ಒಂದು ಲೆಟರ್ ಕಳಿಸ್ಬಿಡಿ, ಇದು ಬೋಗಸ್ ಡಾಕ್ಯುಮೆಂಟ್ ಕೊಟ್ಟು ಮಾಡ್ಕೊಂಡಿರೋದು.
ಅದೇ ನಿನ್ನೆನೆ ಹೋಗಿ ಬಂದೆ. ಪಾಪ ಅವ್ರ ಕೌನ್ಸಿಲರ್ ಬಂದಿದ್ರು, ನನ್ಗೆ ಹೇಳಿದ್ರು.
ಹಾಂ ಹಾಂ
ನಾನು ಇಮಿಡಿಯೇಟ್ ಆಗಿ ನಿನ್ನೆ ಹೋದೆ ಅಲ್ಲಿ.
ಸರ್
ನಮ್ಮ ಯಾಕಂದ್ರೆ ನಮ್ ಲೇಔಟ್ ಕಾಪಿ ಇಲ್ಲ ಅದು.
ಸರ್
ಅಂದ್ರೆ ಪ್ಲಾನಿಂಗ್ ಅಥಾರಿಟಿ ಇದ್ದಾಗ ಮಾಡಿರೋಂತ ಲೇಔಟ್ ಅದು.
ಹೌದು
ನಾನು ಆಮೇಲೆ ಚೆಕ್ ಮಾಡಿಸಿ, ಅವ್ರು ಕೊಟ್ಟಿದ್ರು. ಅವರೇ ಕೌನ್ಸಿಲರ್ ಸರ್ ಒಂದು ಅರ್ಜಿ ಕೊಡಿ ಅಂತ ಹೇಳ್ದೆ.
ಸರ್.
ಅದ್ರ ಜೊತೆಗೆ ಲೇಔಟ್ ಕಾಪಿ ಕೊಟ್ರು. ಆ ಲೇಔಟ್ ಕಾಪಿನ ತಗೊಂಡು ನಾನು ಅಲ್ಲಿ ಹೋಗಿ ಸ್ಪಾಟ್ ನೋಡಿದೆ.
ಹಾಂ ಹಾಂ, ರಸ್ತೆ ಇದೆ.
ಅದು ರಸ್ತೆ ಇದೆ. ಆದ್ರೆ ರಸ್ತೆಯಲ್ಲಿ ಸ್ವಲ್ಪ ಜಾಗ ಇರೋದನ್ನ ಇವರು ಖಾತೆ ಮಾ- ಅದ್ ಹೆಂಗೋ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ.
ಹೆಂಗೆ ಮಾಡಿಸ್ಕೊಂಡು ಬಿದ್ದರೆ ಕಮಿಷನರ್ is responsible ಆಗುತ್ತೆ, ತಾವಿಲ್ಲ ತಾವಿಲ್ಲ, ಕಮಿಷನರ್ ರೆಸ್ಪಾನ್ಸಿಬಲ್ ಆಗ್ತಾರ.
ಅದಕ್ಕೆ ಇವಾಗ ರದ್ದು ಮಾಡೋದಕ್ಕೆ ನಾನು ನಿನ್ನೆನೆ ಹೇಳಿದೆ.
ಹಾಂ
ನಾನು ಲೆಟರ್ ಸೆಕ್ಷನ್ ಅಡಿನಲ್ಲಿ ಮಾಡ್ಬೇಕು.
ಹಾಂ
ಆ, ಬ- ಹಾಕ್ಬಿಟ್ಟು ನಾನು ನಾಳೆ ಅವ್ರಿಗೆ ಲೆಟರ್ ಕೊಡ್ತೀನಿ. ಕಮಿಷನರ್ ಬೆಳಗ್ಗೆನೆ ಫೋನ್ ಮಾಡಿದ್ದೆ ನಾನು.
ಸರ್
ಸರ್, ಇದು ಆ, ಆ, ಬೋಗಸ್ ದಾಖಲೆ ಕೊಟ್ಟು ಮಾಡ್ಕೊಂಡಿದ್ದಾರೆ.
ಹೌದು.
ನಮ್ಮ ಸೆಕ್ಷನ್ ಅಡಿನಲ್ಲಿ ಆ ತರ ಬೋಗಸ್ ದಾಖಲೆ ಕೊಟ್ರೆ ರದ್ದು ಮಾಡಕ್ ಪ್ರಾವಿಷನ್ ಇದೆ. ಅದನ್ನ ನಾನು ಮಾಡ್ತೀನಿ.
ಓಕೆ
ನಾನು ಅದನ್ನ ನೀವು ಯಾವುದೇ ಕಾರಣಕ್ಕೂ ಅಲ್ಲಿ ಏನಾರ ಬಂದ್ರೆ ಅದನ್ನ ನೋಡ್ಕೊಳ್ಳಿ ಸರ್ ಅಂತ ಹೇಳಿದೆ ಬೆಳಗ್ಗೆನೆ.
ಓಕೆ,
ಇವಾಗ ನಾನು ಅದನ್ನ ಇವತ್ತು ಇನ್ಸ್ಪೆಕ್ಷನ್ ರಿಂಗ್ ರೋಡ್ದು ಸರ್ವೆ ಮಾಡಕ್ ಬರ್ತೀನಿ ಅಂದಿದ್ರು. ಅಲ್ಲಿಗೆ ಹೋಗಿದ್ದೆ, ಇವಾಗ ಬಂದ್ಬಿಟ್ಟು.
ಸರಿ sir, sorry sorry for the disturbance.
No problem sir, no problem.
No sir, ಅಷ್ಟೇ.
ನಾನು ಅದನ್ನ ಇವತ್ತು ಅದ್ ನಾಳೆ ನಾಳೆ ನನಗೆ ಎಲ್ಲ ಸೆಕ್ಷನ್ ಅಡಿನಲ್ಲೆಲ್ಲ ರೆಡಿ ಮಾಡ್ಕೋಬೇಕು ಕರೆಕ್ಟ್ ಆಗಿ. ನಾನು ನಾಳೆ ಮಧ್ಯಾಹ್ನ ಲೆಟರ್ ಕೊಡ್ತೀನಿ ಅವ್ರಿಗೆ.
Okay thank you thank you.
Oral ಬಗ್ಗೆ ನಾನು ಕಮಿಷನರ್ ಭವನ್ ಸರ್ಗೆ ಹೇಳಿದ್ದೀನಿ.
Oral ಆಗಿ ನೀವು ಹೇಳಿದ್ರೂ ಅವರು ಅಲ್ಲಿಂದ ಲೆಟರ್ ಬಂದ ತಕ್ಷಣ ನಾನು ಕ್ಯಾನ್ಸಲ್ ಮಾಡ್ತೀವಿ ಅನ್ನೋದು ರೂಲ್ ಇದೆ.
ಮಾಡ್ತೀನಿ ಅಂತಾನೆ ಹೇಳಿದ್ರು ಅವರು.
ಅವರು ಹೇಳಿದ್ರು.
ನೀವು ಲೆಟರ್ ಕಳಿಸಿ ಮಾಡ್ತೀನಿ ಅಂತ ಅಂದಿದ್ದಾರೆ.
ಓಕೆ ಓಕೆ, ಅದು ಅವ್ರು ಕ್ಯಾನ್ಸಲ್ ಮಾಡಿಬಿಟ್ಟು ಅವ್ರಿಗೆ ಏನಿದೆ ಅವ್ರಿಗೆ ಪ್ರೊಟೆಕ್ಷನ್ ಕೊಡೋದು, ಅವ್ರು ಹೋಗಿ ಕೊಡ್ಲಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟು.
ಖಂಡಿತ ನಾನು ಇದು ಮಾಡ್ತೀನಿ. ಹಾ, ಇಲ್ಲ, ಅದು ಅವರು ಆಮೇಲೆ ನಾವು ರದ್ದು ಮಾಡ್ಬೇಕು ಫಸ್ಟ್. ರದ್ದು ಮಾಡಿದ್ಮೇಲೆ ಅವರು ರೋಡ್ ಮಾಡ್ಬೇಕಾಗುತ್ತೆ.
ಅದೇ ರದ್ದು ರದ್ದು ಮಾ ರದ್ದು ಮಾಡಿದ ಮೇಲೆ ರದ್ದು ಮಾಡಿದ ಮೇಲೆ ಇವರು ಏರಿಯಾ ಕೌನ್ಸಿಲರ್ ಅವರು ಎಲ್ಲ ಇದ್ದಾರಲ್ವಾ, ಅವರು ಒಂದು ಅರ್ಜಿ ಕೊಟ್ಟು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅದು ಸ್ಟಾಪ್ ಮಾಡಬೇಕು.
ಹಾ ಹಾ ಹಾ, ಹೌದು ಹೌದು
ಅದು ಅವ್ರ ಕಮಿಷನರ್ ಡ್ಯೂಟಿ, ನಿಮ್ದಿಲ್ಲ.
ಹೌದು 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 sir.
I will speak to the commissioner.
ಅವರು ರೋಡ್ ಹಾಕ್ಬಿಟ್ಟಿದ್ರೆ, ಟ್ವೆಂಟಿ ಫೈವ್ ಫೀಟ್ ರೋಡ್ ಹಾಕ್ಬಿಟ್ಟಿದ್ರೆ ಕರೆಕ್ಟ್ ಆಗಿರೋದು.
ಹೌದು ಸರ್,
ಅದು ಏನಾಗಿದೆ ಅಂದ್ರೆ ರೋಡ್ ಹಾಕಿಲ್ಲ ಅವರು, ಅದೇ ಸಮಸ್ಯೆ ಆಗಿರೋದು.
ಇಲ್ಲಿ ಪ್ಲಾನ್ ಬಂದಿದೆ ನನ್ನ ಹತ್ರ, ಲೇಔಟ್ ಪ್ಲಾನ್ ಅದರಲ್ಲಿ ಇದೆ.
ಹಾ,
ನಾನು ಕಮಿಷನ್ಗೆ ಮಾತಾಡ್ತೀನಿ.
ಓಕೆ ಸರ್, ಓಕೆ.
ತಾವು ಲೆಟರ್ ಕೊಟ್ಟಿದ ಮೇಲೆ ನಾನು ಕಮಿಷನ್ಗೆ ಮಾತಾಡ್ತೀನಿ.
ಹಾ, ರೈಟ್ ಸರ್. ನಾನು ನಾಳೆ ಅಷ್ಟ್ರಲ್ಲಿ ಕೊಡ್ತೀನಿ ಸರ್. ನಾಳೆ ನಾಳೆ ಮೀಟಿಂಗ್ ಇದೆ, ಒಂದು ಮೀಟಿಂಗ್ ಮುಗಿಸ್ಕೊಂಡ್ಬಂದು ನಾಳೆ.
ಸೊ ಓಕೆ ಓಕೆ, ನೀವು ಮೀಟಿಂಗ್ ಮುಗಿಸ್ಕೊಂಡೆ ಕೊಡಿ. ಇಷ್ಟು ಬೋಗಸ್ ಮಾಡಿರೋದ್ರ ಮೇಲೆ ಕ್ರಮ ತಗೊಳ್ಬೇಕಿಲ್ವಾ?
ಹಾ ಹಾ, ಅವರ ಅದು ಇದು ಮಾಡ್ತಾರೆ ಅವರು.
ಯಾರಾಗಿರ್ಲಿ, ಅದು ನಾನಾಗಿರ್ಲಿ, ಎಮ್ ಎಲ್ ಎ ಆಗಿರ್ಲಿ, ಎಂ ಪಿ ಆಗಿರ್ಲಿ, ಮಂತ್ರಿ ಆಗಿರ್ಲಿ, ಚೀಫ್ ಮಿನಿಸ್ಟರ್ಗೆ ಕೆ ಯು ಡಿನಲ್ಲಿ ಕೇಸ್ ಕೊಟ್ಟಿದಾರಲ್ಲ ಲೋಕಾಯುಕ್ತನಲ್ಲಿ,
ಹೌದು ಹೌದು ಹೌದು
ನಮ್ಮ ಚೀಫ್ ಮಿನಿಸ್ಟರ್ ಮೇಲೆ ಮಾಡಿದಾರಲ್ವಾ, ಚೀಫ್ ಮಿನಿಸ್ಟರ್ ಮಿಸ್ಸಸ್ ಮೇಲೆ ಮಾಡಿದಾರಲ್ವಾ?
ಹೌದು, ಅದು ಮಾಡಬಾರ್ದು ದಾಖಲೆಗಳು ಆ ಥರ.
ಆ ಆ ಥರ ಮಾಡೋರ್ಗೆ ಶಿಕ್ಷೆ ಕೊಡ್ಬೇಕಲ್ವಾ?
ಹೌದು ಹೌದು.
Thank you, thank you very much. ಇವರು ಬೋಗಸ್ ದಾಖಲು ಕೊಟ್ಟು ಮಾಡಿದಾರ commissioner ಹೇಳ್ತಾರೆ.
ಹಾಂ, survey number one nought three bar two ಇರೋದು ಲೇಔಟು.
ಕಮಿಷನರ್ ಬೋಗಸ್ ಡಾಕ್ಯುಮೆಂಟ್ ಕೊಟ್ಟು ಮಾಡಿರೋದು, ಅದನ್ನ ನಾನು ರದ್ದುಪಡಿಸೋ ಅಧಿಕಾರ ನನಗಿದೆ, ನಾನು ರದ್ದುಪಡಿಸ್ತೀವಿ, ರದ್ದುಪಡಿಸಿ ಮುನ್ಸಿಪಲ್ ಕಮಿಷನರ್ ಕಳಿಸ್ತೇನು.
ಹೌದು. ಹಾಂ. ಹ್ಞೂ ಹ್ಞೂ
ಮುನ್ಸಿಪಲ್ ಕಮಿಷನರ್ ಇವರು ರದ್ದುಪಡಿಸಿದೀನಿ ಕೊಟ್ರೆ ಅವ್ರ ಖಾತಾನ ಕ್ಯಾನ್ಸಲ್ ಮಾಡ್ತಾರೋ. ಕ್ಯಾನ್ಸಲ್ ಮಾಡಿದ ಮೇಲೆ ನೀವು ನಿಮ್ಮ ಕೌನ್ಸಿಲರ್ ಇದ್ದಾರಲ್ವ ನಿಮ್ಮ ಏರಿಯಾದಲ್ಲಿ, ಅದಕ್ಕೆ ತಾನು ಓಟ್ ಹಾಕ್ತೀವಿ ನೀವು ನಮ್ಮ ಕೌನ್ಸಿಲರು.
ಹಾಂ ಅಂತಾರೆ. ಹೌದು ಹೌದು.
ಈಗೆಲ್ಲ ಆ ಕೌನ್ಸಿಲರ್ ಕರ್ಕೊಂಡು ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ಕೊಡಿ, ಮುನ್ಸಿಪಾಲ್ಟಿನಲ್ಲಿ ಒಂದು ಕಂಪ್ಲೇಂಟ್ ಕೊಡಿ, ಮುನ್ಸಿಪಾಲ್ ಕಮಿಷನರ್ಗೆ ಹೇಳಿ ಈ ತರ ಇದೆ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಇವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಬೇಕಂತ ಕೊಡಬೇಕು.
ಹ್ಞೂ ಸರಿ. ಹ್ಞೂ ಹ್ಞೂ ಸರಿ sir, ಆಯ್ತು.
That is a procedure. ಅಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ತಗೊಂಡಿಲ್ಲ ಅಂದ್ರೆ ಆಮೇಲೆ ಎಸ್ ಪಿ ಅವ್ರಿಗೂ ಮಾತಾಡೋಣ.
ಸರಿ.
ಅದೂ ಇಲ್ಲ ಅಂದ್ರೆ ಬೇರೆ ಕಾನೂನು ಇದೆ ಅದಕ್ಕೆ, ಯಾವ ತರ ಅದು ಬೋಗಸ್ ಮಾಡೋದಕ್ಕೆ. ಹಾ, ಎರಡು ಸಲ ಸೂಪರ್ ಸೀಟ್ ಮಾಡಿರೋ ನಿರ್ಮಾಣ ಮುನ್ಸಿಪಾಲ್ಟಿ ನನಗೆ ಗೊತ್ತಿದೆ, ಹಾ ಎಲ್ಲ ಗೊತ್ತಿದೆ.
ಗೊತ್ತು ಗೊತ್ತು ಗೊತ್ತು.
ಕಷ್ಟ ಬರ್ಬೇಕು, ನಾನು ಸುಖ ಅನುಭವಿಸೋದಕ್ಕೆ ಬೇರೆಯವರು ಯಾರನ್ನ ನಾನು ಹೋಗಿ ಕೇಳಬೇಕು, ನಿಮ್ಮನ್ನೇ ಯಾವತ್ತು ಕೇಳ್ತೀವಿ.
ಚಾನ್ ಬಸ್ ಸ್ಟ್ಯಾಂಡ್ ಕೇಳಿ ಸರ್ ನೀವು ಇವತ್ತು.
ನೀವು ಸೆಲೆಕ್ಟ್ ಮಾಡೋರು ನ್ಯಾಯವಾಗಲಿ, ಸೆಲೆಕ್ಟ್ ಬೋಗಸ್ಗೆಲ್ಲ ಬಿಡೋ ಚಾನ್ಸೇ ಕೊಟ್ಟಿಲ್ಲ. ಸ್ವರ್ಣನಗರ ಕೆರೆಯನ್ನ ಏನ್ ಮಾಡಿದೆ ನಾನು? ಅವಾಗ ಕ್ಲೀನ್ ಮಾಡಿದಿಲ್ವಾ?
ಹೌದು ಹೌದು
ಒತ್ತುವರಿ ಮಾಡೋದ್ರೆಲ್ಲ ತೆಗಿರಿ ಹೇಳಿದಿಲ್ವಾ?
ಹೌದು.
ಎಲ್ಲಿಯಾದ್ರು ಬಂದು ನಾನು ಇಲ್ಲಿ ನಮ್ಗೆ ನಾನು ಎಮ್ ಎಲ್ ಎ ಆಗಿದ್ದೇನೋ ಸ್ವಲ್ಪ ಜಾಗ ಕೊಡಿ ಅದು ಕೊಡಿ ಏನೋ ಮಾಡಿದ್ದೇನಾ?
ಇಲ್ಲ ಇಲ್ಲ ಇಲ್ಲ.
ಇನ್ನು ಇನ್ನು ಯಾರು ಬೇಕು ನಿಮ್ಗೆ? ದೇವರೇ ಬಂದು ಕಂಟೆಸ್ಟ್ ಮಾಡ್ಬೇಕು ಇಲ್ಲಿ. ದೇವ್ರು ಕಂಟೆಸ್ಟ್ ಮಾಡೋದ್ರಿಂದ ನಿಮ್ಗೆ ಡೌಟ್ ಬರುತ್ತೆ, ಇದು ಶಿವ ಅನ್ನೋದು ವಿಷ್ಣು ನಾನು. ಆ ಇಂಥ ಸತ್ಯ ಕೆಲಸ ಮಾಡೋರಿಗೆ ನೀವು ಈ ಊರ್ ಜನ ಅವರು ನಮ್ಮ ಜೊತೆಲಿ ಇರೋದಿಲ್ಲ ಅಂದ್ರೆ ನಾವು ಹೆಂಗೆ ಸರ್ ನಿಮ್ಮ ಜೊತೆಲಿ ಇರೋಕ್ಕಾಗುತ್ತೆ?
ಇಲ್ವಾ?
ಕರೆಕ್ಟ್.
ನಾನು ಏನಕ್ಕೋಸ್ಕರ ನಾನು ನಿಮ್ಮ ಹತ್ರ ಬಂದು ನಾನು ಸಹಾಯ ಮಾಡಿ, ನನ್ನ ಡೊನೇಷನ್ ಕೊಡಿ, ನಾನು ಇದು ನನ್ನ ಖಾತಾ, ಇದು ನನ್ನ ಸೈಟು, ಹೆಂಗಾದ್ರು ಬಂದಿದ್ದೇನಾ?
ಇಲ್ಲ ಇಲ್ಲ ಇಲ್ಲ.
ಯಾರು ತಪ್ಪು ಮಾಡಿದ್ರು ಬಡವ್ರಿಗೆ ಅನ್ಯಾಯ ಆಗುತ್ತೆ, ಇಲ್ಲ ಅಧಿಕಾರಿಗಳು ತಪ್ಪು ಮಾಡಿ ನ್ಯಾಯ ಸಿಕ್ಕೋದಿಲ್ಲ ಅಂದ್ರೆ ಅಂಥವ್ರಿಗೂ ನಾನು ಫೈಟ್ ಮಾಡ್ತೀವಿ. ಓಕೆ, ಅವ್ರ ಕಮಿಷನರ್ಗೆ ನಾನು ಮಾತಾಡ್ತೀವಿನ.
ಸರಿ.
ಕಾನೂನು ಪ್ರಕಾರ ಏನಿದೆ, ಕೆ ಡಿ ಕಮಿಷನರ್ ಕಡೆಯಿಂದ ಲೆಟರ್ ಹೋಗಿದ್ರೆ ನನ್ನನ್ನು ನೋಡಿದ್ವಿ, ಕೆ ಡಿ ಕೊಟ್ಟಿದ್ದಾರೆ, ಇವ್ರು ಕೊಟ್ಟಿದ್ದಾರೆ, ಅವ್ರು ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ, ಪ್ಲಾನ್ ಇಲ್ಲ ಅಂತ ಹೇಳ್ತಾ ಇದ್ರು. ಪ್ಲಾನ್ ಎಲ್ಲಿ?
ಫೈವ್ ಟ್ವೆಂಟಿ ಸಿಕ್ಸ್ ನಂದೆ. ಅದಕ್ಕೆ twenty five feet road registration ಮಾಡಿದ್ದಾನೆ Krishnappa layout owner, G P holder.
G P
ಅದನ್ನೇ ಇಷ್ಟು ದಿವಸ ಅದೇ ಟೂ ತೌಸಂಡ್ ಟ್ವೆಲ್ಲಿಂದ ಕೇಸ್ ಇದೆ ಇನ್ಮೇಲೆ. ಕೇಸ್ನ ಇದೆ ರಿಕ್ವಿಸಿಷನ್ ಇಯರ್ಲಿ ಒಂದು ಹತ್ತಾರು ಸಾವಿರ ಮುನ್ಸಿಪಲ್ ಕಮಿಷನರ್ಗೆ, ಆಮೇಲೆ ಇವ್ರ ಕೆ ಡಿ ಎ ಕಮಿಷನರ್ಗೆ ಕೊಟ್ಟಿದ್ವಿ ಅಬ್ಜೆಕ್ಷನ್ಸ್. ಕೆಲವು ಕಮಿಷನರ್ಸ್ ನಿಲ್ಲಿಸ್ತೀವಿ ಅಂತ ಹೇಳಿದ್ರು. ಆಮೇಲೆ ಕಮಿಷನರೇ ನಮ್ಗೆ ಅಡ್ವೈಸ್ ಮಾಡಿದ್ರು, ಭಾಳ ಪ್ರೆಷರ್ ಇದೆ ಇದಕ್ಕೆ, ದಯವಿಟ್ಟು ನೀವು ಕೋರ್ಟ್ನಲ್ಲಿ ಇಂಜೆಕ್ಷನ್ ಆರ್ಡರ್ ತಗೊಂಬನ್ನಿ ಅಂತ ನಮ್ಗೆ ಅಡ್ವೈಸ್ ಮಾಡಿದ್ದಾರೆ. ಅದರಿಂದ ಇಂಜೆಕ್ಷನ್ ಆರ್ಡರ್ ತಂದು ವಾಲ್ ಮೇಲೆ ಅಂಟಿಸಿದ್ವಿ. ಆಮೇಲೆ ಕೇಸ್ ನಡೀತಾ ಇದೆ ಇನ್ನು ಇವಾಗ. ಇದು ನಮಗೆ ಕೇಸ್ನಲ್ಲಿ ಏನಂದರೆ ನಮ್ಗೆ ರೋಡ್ ಬೇಕು ಅಂತ ನಾವು ಕೇಸ್ ಹಾಕಿದ್ದು, ರೋಡ್ ಬೇಕು ಅಂತ.
ಮುನಿರತ್ನಮ್ಮ ರೋಡ್ನೇ ಮಾಡಿ ಮುನಿರತ್ನಮ್ಮ ರೋಡ್ನೇ ಬಂದ್ಬಿಟ್ಟವ್ರೆ.
ರೋಡ್ ಇಲ್ಲ ಅಂತ ಇದ್ದಾರೆ ಮೊದಲಿಂದ. ಮುನಿರತ್ನ ಮೇಲೆ ಹಾಕಿದ್ವಿ. ಮುನಿರತ್ನ ಮೇಲೆ ಕೆ ಸಿ ಮುರಳಿ ಮಗಳ ಹೆಸರಿನಲ್ಲಿ ಸೇಲ್ ಮಾಡಿದ್ದಾರೆ, ನಾನು ತಗೊಂಡ್ಬಿಟ್ಟಿದ್ದೀನಿ, ಅದರಿಂದ ನಿಮ್ಗೆ ಹೋಗೋದಕ್ಕೆ ಬರೋದಕ್ಕೆ ಕೂಡ ಇದು ರೋಡ್ ಇಲ್ಲ ಅಂತ ಹೇಳ್ಬಿಟ್ಟು ನಿನ್ನೆಯಿಂದ ಬೆಳಗ್ಗೆ ಪೋಲ್ಗಳನ್ನ ಇದು ಮಾಡಿದ್ದಾರೆ ಎರ್ಲಿ ಮಾರ್ನಿಂಗ್.
ಬೆಳಗ್ಗೆ ಐದು ಗಂಟೆಗೆ ಬಂದು ಕಾಂಪೌಂಡ್ ಹಾಕಿದ್ದಾರೆ.
ಕೇಸು ನಡೀತಾ ಇದೆ ಹೇಳಿದರೆ ಕೂಡ ಅವರು ಕೇಳಿಸ್ತಾ ಇಲ್ಲ. ನಿಮಗೂ ನನಗೆ ಜಗಳ ಬೇಡ, ನಾನು ಬಂದರೆ ಬೇರೆ ಏನೋ ಮಾತಾಡ್ತೀನಿ ಅಂತ ಬಂದಿದ್ವಿ.
ಇಲ್ಲ ಸರ್, ಸಾರ್ ಹತ್ರ
ಅವ್ರು ಏನೇ ಹೇಳಿದ ಮೇಲೆ ನಮಗೂ ಸಮಾಧಾನ ಇದೆ.
ಏನು ಹೇಳಿದ್ರು ಅವರು?
ಅವರು ಇದಕ್ಕೆ K D A commissioner ಹತ್ರ ಮಾತಾಡಿ ಇದನ್ನು ಬೋಗಸ್ ಡಾಕ್ಯುಮೆಂಟ್ ಅಂತ ಅವರ ಕಮಿಷನರ್ ಸರ್ ಕೇಳಿದ್ದಾರೆ.
commissioner commissioner ಇದು ಬೋಗಸ್ ಖಾತೆ ಕೊಟ್ಟಿದ್ದು
ಇದು ಬೋಗಸ್ ಡಾಕ್ಯುಮೆಂಟ್ ಕೊಟ್ಟು ಮಾಡಿಸ್ಕೊಂಡಿದ್ದಾರೆ ಎನ್ ಒ ಸಿ ಅಂತ, ಇದನ್ನು ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳಿದ್ರು.
ಅದನ್ನು ಕ್ಯಾನ್ಸಲ್ ಮಾಡಿ.
ಅದನ್ನು ಕ್ಯಾನ್ಸಲ್ ಮಾಡಿದ ಮೇಲೆ municipal already commissioner municipal ಕಮಿಷನರ್ಗೆ ಹೇಳಿದ್ರಂತ K D A commissioner, ಈ ಥರ ಬೋಗಸ್ ಇದರಿಂದ ಬಂದಿದೆ, ನಾವು ಲೆಟರ್ ಕಳಿಸ್ತೀನಿ, ಅದನ್ನು ಕ್ಯಾನ್ಸಲ್ ಮಾಡಿಬಿಡಿ ಖಾತಾ ಅಂತ. ಅವರು ಖಾತಾ ಕ್ಯಾನ್ಸಲ್ ಮಾಡ್ತೀನಿ ಅಂತ ಅವ್ರಿಗೆ ಹೇಳಿದ್ರಂತ. ಇದ ಮೇಲೆ ಸಪೋಸ್ ಕ್ಯಾನ್ಸಲ್ ಮಾಡಿದ ಮೇಲೆ ಪೊಲೀಸ್ ರಿಪೋರ್ಟ್ ಕೊಡಬೇಕು ಅಂತ ಸಾರ್ ಹೇಳಿದ್ರು. ಓಕೆ ಕೊಡ್ತೀವಿ ಅಂತ ಹೇಳಿದ್ವಿ.
ಸೊ ನಮ್ಮ ತಂದೆ ಹೆಸರು ಅಣ್ಣಯ್ಯ ನಾಯ್ಡು. ನಂಗೆ ನಮ್ಮ ಚಿಕ್ಕಪ್ಪ ನೈನ್ಟೀನ್ ಏಯ್ಟಿ ಟೂನಲ್ಲಿ ಲೇಔಟ್ ಮಾಡಿದ್ರು. ನಮ್ಮ ತಂದೆಯನ್ನು ಏನು ಕೇಳಲಿಲ್ಲ. ಆಮೇಲೆ ಇದು ಖಾತಾ ಗೀತಾ ಎಲ್ಲ ಮಾಡಿ ಕನ್ವರ್ಷನ್ ಮಾಡಿ ನಮ್ಮ ಅಣ್ಣ ಕೃಷ್ಣಪ್ಪ ಜಿ ಪಿ ತಕೊಂಡು ನಮ್ಮ ಚಿಕ್ಕಪ್ಪನ ಹತ್ರ ಈ ಸೈಟ್ಗಳೆಲ್ಲ ಮಾರಿದ್ದಾರೆ. ಆಮೇಲೆ ಇದು ಲೇಔಟ್ ಆಗಿ ನಾನು ಸುಮಾರು ಹದಿಮೂರು ವರ್ಷದಿಂದ ಕೇಸ್ ಹಾಕಿದ್ದೀನಿ.
ಅದು ಕೇಸ್ ನಡೀತಾ ಇದೆ. ಹಾಗಿರುವಾಗ ನಮ್ಮ ಕೃಷ್ಣಪ್ಪ ಹೆಂಡತಿ ಮುನಿರತ್ನಮ್ಮ ಸರ್ವೆ ನಂಬರ್ ನೂರ ಬಾರ್ ಒಂದು ಪತ್ರ ಇಟ್ಕೊಂಡು ಸರ್ವೆ ನಂಬರ್ ನೂರ ಮೂರು ಬಾರ್ ಎರಡು ಸರ್ವೆ ನಂಬರ್ನಲ್ಲಿ ರಸ್ತೆನ ಮೂವತ್ತಕ್ಕೆ ತೊಂಬತ್ತು ಕೆ ಸಿ ಮುರಳಿಗೆ ಮಾರಿದ್ದಾರೆ. ಅಲ್ಲಿ ಹೋಗೋಕ್ಕೆ ರಸ್ತೆ, ಅದು ರಸ್ತೆನಲ್ಲಿ ಈ ಥರ ಬೋಕಸ್ ಖಾತಾ ಕೆ ಡಿ ಒ ಮುನ್ಸಿಪಾಲ್ಟಿನಲ್ಲಿ ಮಾಡಿ ನಮಗೆ ತೊಂದರೆ ಆಗ್ತಾ ಇದೆ. ನಮ್ಮದು ಸೆಂಟ್ರ್ನಲ್ಲಿ ಜಾಗ ಇದೆ, ಅದಕ್ಕೆ ಹೋಗೋಕ್ಕೆ ಬರೋಕ್ಕೆ ರಸ್ತೆ ಇಲ್ಲ. ಈ ಥರ ಪ್ರಾಬ್ಲಮ್ ನಾರಾಯಣು ಮತ್ತು ಮುನಿರತ್ನಮ್ಮ ಕೆ ಸಿ ಮುರಳಿಗೆ ಮಾರಿದ್ದಾರೆ. ಇಲ್ಲಿ ನಾವು ಸರ್ ಹತ್ರ ಬಂದು, ಎಸ್ ಆರ್ ರಾಜೇಂದ್ರ ಹತ್ರ ಬಂದು ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ. ಈ ಥರ ಹೇಳಿದ್ವಿ, ಈ ಥರ ಆಗಿದೆ ನಮ್ಮದು ಪ್ರಾಬ್ಲಮ್ ಅಂತ. ಅವರು ಕಮಿಷನ್ ಹತ್ರ ಮಾತಾಡಿ ಅದನ್ನು ಇಮಿಡಿಯೇಟ್ ಆಗಿ ಬೋಕಸ್ ಖಾತಾ ಬಂದಿದೆ, ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಷ್ಟು ಮಾತ್ರ ಸ್ವಾಮಿ.
ಹೇಳಿರೋರು ಯಾರು?
ಹಾಂ,
ಯಾವ commissioner?
K D K D
ಕೇಳಿ
municipality.
K.
Commissioner ಕೇಳಿ ಅದು ಬೋಕಸ್ ಖಾತಾ ಕೊಟ್ಟಿದ್ದಾರೆ, ಅದನ್ನೆಲ್ಲ ನಾನು ಕ್ಯಾನ್ಸಲ್ ಮಾಡಿಸ್ತೀನಿ, ನಾನು ನಿಮಗೆ ಎಲ್ಲ ಲೆಟರ್ ಕೊಡ್ತೀನಿ, ಮುನ್ಸಿಪಾಲ್ಟಿಗೆ ನಾಳೆ ಕಳಿಸ್ತೀನಿ ಅಂತ ಹೇಳಿದ್ದಾರೆ ಸ್ವಾಮಿ.
ಏನ್ ಹೇಳಿದ್ರು?
చెప్పు.